ಸ್ಥಿತಿ ನಿರ್ಮಾಣವಾಗಿದೆ. ಈ ಸಂಘಟನೆಯ ಎಲ್ಲ ಪದಾಧಿಕಾರಿಗಳಿಗೆ, ಹೋರಾಟಗಾರರಿಗೆ, ಇಲ್ಲಿರುವಂತಹ ಎಲ್ಲ ರೈತ ಬಾಂಧವರಿಗೆ ಹೃದಯಪೂರ್ವಕ ಅನಂತ ಅನಂತ ವಂದನೆಗಳನ್ನು ತಿಳಿಸ್ತಾ, ಜೊತೆಗೆ ಮಾಧ್ಯಮದ ಮಿತ್ರರಿಗೂ ಕೂಡ ವಂದನೆಯನ್ನ ಸಲ್ಲಿಸ್ತಾ, ಇವತ್ತು ರೈತರು ಅತ್ಯಂತ ಸುಖ ಸಂತೋಷದ ಜೀವನವನ್ನ ನಡೆಸಬೇಕಾಗಿತ್ತು. ನಿಜವಾಗಲೂ ಇಡೀ ಜಗತ್ತಿಗೆ ಅನ್ನವನ್ನ ನೀಡ್ತಾ ತಾನು ಕಷ್ಟವನ್ನ ಪಟ್ಟು ಜಗತ್ತು ಸುಖವಾಗಿರ್ಲಿ, ನೆಮ್ಮದಿಯಾಗಿರ್ಲಿ ಅಂತ ತಿಳ್ಕೊಂಡು ಹಗಲು ರಾತ್ರಿ ಶ್ರಮಿಸ್ತಾ ಇರುವಂತಹ ಈ ಶ್ರಮಿಕ ರೈತನನ್ನ ಈ ಸರ್ಕಾರಗಳು ಏನ್ ಮಾಡ್ತಾ ಇದ್ದಾವ ಅಂತಂದ್ರ ಕಡೆಗಣಿಸ್ತಾ ಇದ್ದಾವೆ. ನಿಜವಾಗ್ಲೂ ರೈತನನ್ನ ಗುರುತಿಸಬೇಕು, ರೈತನಿಗೆ ಈ ಸಮಾಜದೊಳಗ ಗೌರವ ಸ್ಥಾನಮಾನಗಳು ಸಿಗಬೇಕು. ಆದ್ರೆ ಇವತ್ತು ಏನಾಗದಂತಂದ್ರೆ, ರೈತ ಬೆಳೆದಿರತಕ್ಕಂತಹ ಇವತ್ತು ಹೊಲದೊಳಗೂ ತಾನೇ ದುಡಿಬೇಕಾಗ್ಯದ, ಬಂದು ಇಲ್ಲಿ ರಸ್ತೆಯೊಳಗೆ ನಿಂತು ಹೋರಾಟವನ್ನು ತಾನೇ ಮಾಡಬೇಕಾಗ್ಯದ. ಈ ಎಲ್ಲ ರಾಜಕಾರಣಿಗಳು ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ಏನು ಚುನಾವಣೆಗಳು ಬಂದಂತಹ ಸಮಯದಲ್ಲಿ ಮನೆ ಮಡದಿ ಎಲ್ಲವನ್ನ ಬಿಟ್ಟು ನಿಮ್ಮ ಜೊತೆಗೆ ಬೆಂಬಲವಾಗಿ ನಿಂತು ನಿಮ್ಮನ್ನ ಆರಿಸಿ ತರುವಂತವರು ಯಾರು ಅಂತಂದ್ರೆ ಅವರು ಕೂಡ ನಮ್ಮ ರೈತರು ಅನ್ನುವುದನ್ನ ಇವತ್ತು ರಾಜಕಾರಣಿಗಳು ಮರಿಬಾರದು ಅನ್ನುವಂಥದ್ದು. ಯಾಕೆ ಅಂತಂದ್ರೆ ದುಡ್ಡು ಮತ್ತೊಂದು ಮಗದೊಂದು ಕೊಟ್ಟು ಅವರನ್ನ ಸಮಾಧಾನ ಮಾಡಬಹುದು. ಆದರೆ ಇವತ್ತು ವರ್ಷ ಪೂರ್ತಿಯಾಗಿ, ವರ್ಷಾನುಗಂಟಲೆಯಾಗಿ ಸುಮಾರು ವರ್ಷಗಳಿಂದ ಬಹಳಷ್ಟು ಎಲ್ಲ ರೈತರ ಬೇಡಿಕೆ ಏನದ ಅಂತಂದ್ರೆ, ನಮಗೆ 1 ಟನ್ ಕಬ್ಬಿಗೆ 3500 ರೂಪಾಯಿಯನ್ನ ಘೋಷಣೆ ಮಾಡಿ ಅಂತ. ಎಷ್ಟು ವರ್ಷದಿಂದ ನೀವೆಲ್ಲರೂ ಎಲ್ಲ ರೈತ ಬಾಂಧವರು ಕೂಡಿಕೊಂಡು ಘೋಷಣೆಯನ್ನ ಕೂಗ್ತಾ ಇದ್ದೀರಿ, ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ, ಉಪವಾಸ ಸತ್ಯಾಗ್ರಹವನ್ನ ಮಾಡಿಕೊಂಡು ಬರ್ತಾ ಇದ್ದೀರಿ. ಅಂದರೆ ಇಲ್ಲಿ ರೈತರ ಪ್ರತಿಭಟನೆಗೆ ಯಾವುದೇ ಕಿಮ್ಮತ್ತು ಸಿಗ್ತಾ ಇಲ್ಲ. ರೈತರ ಮಾತುಗಳಿಗೆ ಯಾವುದೇ ರೀತಿಯಾಗಿರತಕ್ಕಂತಹ ಕಿಮ್ಮತ್ತು ಸಿಗ್ತಾ ಇಲ್ಲ. ಹಾಗಾದರೆ ರೈತರು ಏನ್ ಮಾಡಬೇಕು? ಇವತ್ತು ಹೊಟ್ಟೆನ ಸಿಟ್ಟು ರಟ್ಟೆ ಆಗಿಲ್ಲ ಅನ್ನೋ ಹಂಗ ನಮ್ಮ ರೈತರು ಬಹಳಷ್ಟು ಕಂಗಾಲಾಗಿದ್ದಾರೆ, ಬಹಳಷ್ಟು ಕಂಗಾಲಾಗಿದ್ದಾರೆ. ಇವತ್ತು ರೊಚ್ಚಿಗೆದ್ದು ನಿಂತಿದ್ದಾರೆ. ಒಂದು ಸಾರಿ ನಮ್ಮ ರೈತರು ರೊಚ್ಚಿಗೆದ್ದು ನಿಂತರು ಅಂತಂದ್ರೆ ಅದೇನೋ ಅಂತೇವಲ್ಲ ನಾವೆಲ್ಲರೂ ಕೂಡ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅನ್ನುವ ಹಾಗೆ ನಮ್ಮ ರೈತ ಸರಿಯಾಗಿ ಮಣ್ಣು ಮೈಗೆ ಮಣ್ಣು ಬಳಿದುಕೊಂಡು ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಇವತ್ತು ಆ ರೈತ ದುಡಿತಾ ಇದ್ದಾನೆ, ಶ್ರಮಿಸ್ತಾ ಇದ್ದಾನೆ. ಆ ರೈತನ ಗೋಳಿಗೆ ನಾವು ಕಿವಿ ಕೊಡಲಿಲ್ಲ ಅಂದ್ರೆ, ರೈತನ ಸಮಸ್ಯೆಗಳಿಗೆ ನಾವು ಸರಿಯಾಗಿ ಸ್ಪಂದನ ಮಾಡಲಿಲ್ಲ ಅಂತಂದ್ರೆ ನಿಜವಾಗಲೂ ಕೂಡ ನಾವು ಎಷ್ಟೇ ದೊಡ್ಡವರಾಗಿದ್ರೂ ಕೂಡ ನಾವು ಮನುಷ್ಯರಲ್ಲ, ನಾವು ಮಾನವೀಯತೆಯಿಂದ ಬದುಕುವಂತವರಲ್ಲ ಅನ್ನುವುದನ್ನ ನೇರವಾಗಿ ತಿಳಿಸಿಕೊಟ್ಟ ಹಾಗೆ ಆಗುತ್ತಾ ಇದೆ. ಸುಮಾರು ದಿನಗಳಿಂದ ನಮ್ಮ ಎಲ್ಲ ರೈತರು ಇವತ್ತು ಹಾರುಗೇರಿ ಕ್ರಾಸ್ ಇರಬಹುದು, ಇಲ್ಲಿಯ ಹಾರುಗೇರಿ ಊರಿನೊಳಗಿರಬಹುದು, ಗುರ್ಲಾಪುರ ಕ್ರಾಸ್ ಇರಬಹುದು, ಇಲ್ಲಷ್ಟೇ ಅಲ್ಲ, ನಾಡಿನ ಸುತ್ತಮುತ್ತಲ ಎಲ್ಲ ಕಡೆಗೂ ಕೂಡ ರೈತರು ಒಗ್ಗಟ್ಟಾಗಿದ್ದಾರೆ. ಒಗ್ಗಟ್ಟಿನೊಳಗ ಬಲ ಐತಿ. ರೈತರು ಯಾವುದೇ ಕಾರಣಕ್ಕೂ ಕೂಡ ಕುಗ್ಗಬಾರದು, ಆತ್ಮವಿಶ್ವಾಸವನ್ನ ಕಳೆದುಕೊಳ್ಳಲಿಕ್ಕೆ ಹೋಗಬಾರದು. ಒಂದು ಏನು ನಿರ್ಧಾರವನ್ನ ತಾವೆಲ್ಲ ಮಾಡಿದಿರಿ, ಕಬ್ಬಿಗೆ ನಿಗದಿತವಾದ ಬೆಂಬಲ ಬೆಲೆ ಘೋಷಣೆಯಾಗುವವರೆಗೂ ನಮ್ಮ ಹೊಲದಾನ ಕಬ್ಬನ್ನು ನಾವು ಯಾರೂ ಕಡಿಯಾಕ ಅವಕಾಶ ಮಾಡಿಕೊಡಬಾರದು ಅಷ್ಟೇ.